ಹಾಯ್ ಫ್ರೆಂಡ್ಸ್, ಇದು ಕಂಟಿನ್ಯೂ ಲಾಗು. ಹೇಳಿದ್ನಲ್ಲ ಬೆಳಗ್ಗೆನೇ ಹೊರಡಬೇಕು ಅಂತ. ಸೊ ಹೊರಟಿದ್ದೀವಿ ಅಕ್ಕ ನಾನು. ಇವಾಗ ನಮ್ಮ ಭಾವ ಬಸ್ ಸ್ಟಾಪಿಗೆ ಬಿಡ್ತಾರೆ, ಅಂದರೆ ಸರ್ಕಲ್ ಇದೆ ಅಲ್ಲಿ, ಸರ್ಕಲಿಗೆ ಬಿಡ್ತಾರೆ. ನೋಡಿ ಆಲ್ರೆಡಿ ಎಷ್ಟು ಬಿಸಿಲು ಬೆಳಕು ಎಷ್ಟು ಬಂದಿದೆ ಅಂತ. ಸೊ ಸರ್ಕಲಿಗೆ ತೊಗೊಬಂದು ಬಿಟ್ಟರು ನಮ್ಮ ಭಾವ. ನಾವು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ ನನ್ನ ಮಗ ಎಷ್ಟು ಇದು ಮಾಡ್ತಿದ್ದಾನೆ, ಕ್ಯಾಮ್ರಾಗೆಲ್ಲ ಕೈ ಇಡ್ತಿದ್ದಾನೆ, ನಾನು ತೋರಿಸು ನಾನು ತೋರಿಸು ಅಂತ ಹೇಳ್ಬಿಟ್ಟು. ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಬಸ್ ಬಂತು, ಇವಾಗ ಬಸ್ ಹತ್ಕೋಬೇಕು. ತುಂಬ ರಶ್ ಇದೆ ಆಲ್ರೆಡಿ, ಇಷ್ಟು ಬೇಗನೆ ರಶ್ ಇದೆ. ಅಂದರೆ ಕಾಲೇಜ್ ಸ್ಟೂಡೆಂಟ್ಸ್ ತುಂಬ ಇರ್ತಾರೆ ಅಲ್ವಾ, ಬೆಳಗ್ಗೆನೇ ಕಾಲೇಜ್ಗೆ ಹೋಗಬೇಕು. ಸೊ ಬಸ್ಸು ಹೆಂಗಂದ್ರೂ ಅಲ್ಲೇ ಅಲ್ಲಿ ನಿಲ್ಲಿಸ್ಬಿಟ್ಟು ಹೋಗೋದು ಆಗುತ್ತೆ ಟೈಮು. ಸೊ ಅದರಿಂದ ಸ್ಟೂಡೆಂಟ್ಸ್ ಸ್ವಲ್ಪ ಬೇಗನೆ ಬಿಡ್ತಾರೆ ಊರುಗಳ್ನ. ನೋಡಿ ನನ್ನ ಮಗ ನನ್ನ ಮೇಲೆ ಕುತ್ಕೊಂಡು ಆ ಕಡೆ ಈ ಕಡೆ ಹೆಂಗೆ ನೋಡ್ತಾ ಇದ್ದಾನೆ ಅಂತ. ನೋಡಿ ಎಲ್ಲ ಆಲ್ರೆಡಿ ತುಂಬಿದೆ ಬಸ್ಸು. ಹಿರಿಯೂರಿಗೆ ಹೋಗೋಷ್ಟೊತ್ತಿಗೆ ಆಗುತ್ತೆ ಟೈಮು ನಮಗೆ. ನೋಡಿ ಅಕ್ಕ ಮನೆಗೆ ಬಂದಿದ್ದೀವಿ, ಹೊರಡ್ಬೇಕು ಈಗ. ನಮ್ಮ ಚಿಕ್ಕಮ್ಮರದು ಲಾರಿ ಇದೆ, ಲಾರಿ ತೊಗೊಂಬರ್ತಾರೆ. ಅಲ್ಲಿ ದೇವರ ಮರಿಕುಂಟೆ ಅಂತ ಅಲ್ಲಿ ಇರೋದು ಫಂಕ್ಷನ್ನು. ಸೊ ಅಲ್ಲಿಗೆ ಹೊರಡಬೇಕು. ಲಾರಿ ಬಂತು, ಲಾರಿಯಲ್ಲಿ ಹೋಗ್ತಾ ಇದ್ದೀವಿ. ನೋಡಿ ಹೆವಿ ಬಿಸಿಲಿದೆ. ಬಿಸಿಲಿದ್ರೂ ಕೂಡ ಗಾಳಿ ಬರ್ತಾ ಇದೆ ಅಲ್ಲ, ಸೊ ಏನಂತ ಬಿಸಿಲು ಅನ್ನಿಸ್ತಾ ಇಲ್ಲ. ಸೊ ಫ್ರೀಯಾಗೇ ಇತ್ತು, ಆರಾಮಾಗೆ ಬಂದ್ವಿ. ಸೊ ನೋಡಿ ದೇವಸ್ಥಾನ ಬಂತು, ಇವಾಗ ಇಳಿತಾ ಇದ್ದೀವಿ. ಸೊ ಇಳಿಯೋದಕ್ಕೆ ಅದೇ ಲಾರಿಗೆ ಹಾಕ್ತಾರಲ್ವ ಏಣಿ, ಆ ಥರ ಹಾಕಿದ್ದಾರೆ. ಒಂಥರ ಚೆಂದ ಇದೆ ಇಳಿಯೋದಕ್ಕೂ ಹತ್ತೋದಕ್ಕೂ. ಆದರೂ ಸ್ವಲ್ಪ ಭಯ ಇತ್ತು, ಬಟ್ ಓಕೆ ಚೆನ್ನಾಗಿ ಅನ್ನಿಸ್ತು. ನೋಡಿ ಲಾರಿ ಇಳಿದ ತಕ್ಷಣ ಕೈಕಾಲು ತೊಳ್ಕೊಂಡು ಫಸ್ಟು ದೇವ್ರನ್ನ ನೋಡೋಣ ಅಂತ ಬರ್ತಾಯಿದ್ದೀನಿ. ಸ್ವಲ್ಪ ದೇವ್ರ ಭಕ್ತಿ ಜಾಸ್ತಿ. ಸೊ ದೇವ್ರಿಗೆ ಕೈ ಮುಗ್ದ್ಬಿಟ್ಟು ವೀಡಿಯೋಸ್ ಮಾಡಿಕೊಂಡು ಬಂದೆ. ದೇವ್ರು ನೋಡಿ, ಇದು ಓಬಳ ನರಸಿಂಹಸ್ವಾಮಿ ದೇವರ ಮರಿಕುಂಟೆಯಲ್ಲಿರೋದು. ಚೆನ್ನಾಗಿದೆ ಅಲ್ವಾ? ನೋಡಿ ದರ್ಶನ ಆಯಿತು. ಇವಾಗೆಲ್ಲ ಲಾರಿಯಿಂದ ಇಳಿಸ್ತಾ ಇದ್ದಾರೆ. ರೇಷನ್ನು ಎಲ್ಲ ಪಾತ್ರೆ ಅದೆಲ್ಲ ತೊಗೊಬಂದಿದ್ರಲ್ವ ಅಡುಗೆ ಮಾಡೋದಕ್ಕೆ, ಸೊ ಎಲ್ಲ ಇಳಿಸ್ತಾ ಇದ್ದಾರೆ. ಸೊ ಬೆಳಗ್ಗೆ ಬೇರೆ ಯಾರೂ ಟಿಫನ್ ತಿಂದಿಲ್ಲ, ಆಲ್ಮೋಸ್ಟ್ ಸ್ವಲ್ಪ ಜನ ತಿಂದಿಲ್ಲ. ಸೊ ಅದಕ್ಕೆ ಫಸ್ಟು ಟಿಫನ್ ಮಾಡೋಣ ಅಂತ ಎಲ್ಲ ಟಿಫನ್ ಮಾಡೋಕ್ಕೆ ಹೋಗಿದ್ದಾರೆ. ಟಿಫನ್ ರೆಡಿ ಮಾಡೋದಕ್ಕೆ ಎಲ್ಲ ನೋಡಿ ಹಚ್ತಾ ಇದ್ದಾರೆ ಟಿಫನ್ಗೂ. ಮತ್ತು ಆಮೇಲೆ ಎಲ್ಲ ಸಾಂಬಾರು ಎಲ್ಲ ಮಾಡಬೇಕಲ್ವ ಊಟಕ್ಕೆ, ಅದಕ್ಕೂ ಇದಕ್ಕೂ ಎಲ್ಲ ಆಗಿ ಮಾಡ್ತಾ ಇದ್ದಾರೆ. ಸೊ ನಾವು ಟಿಫನ್ ತಿನ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಆಲ್ರೆಡಿ. ಅದೇ ಪಾಪನ ಕೂರಿಸ್ಬಿಟ್ಟು ಅಲ್ಲಿ ಮುಡಿ ತೆಗೆಯೋ ಶಾಸ್ತ್ರ ಮಾಡಬೇಕಲ್ವ, ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆಮೇಲೆ ಪೂಜೆ ಸ್ಟಾರ್ಟ್ ಆಯಿತು. ಏನು ಇವಳು ಪೂಜೆ ಮಾಡ್ತಿದ್ರೆ ವೀಡಿಯೋ ಮಾಡ್ಕೊಂಡು ನಿಂತಿದ್ದಾಳೆ ಅಂತ ಅನ್ಕೋಬೇಡಿ. ಸ್ವಲ್ಪ ಪೂಜೆ ಮಾಡ್ತಾಯಿದ್ರೆ ಸ್ವಲ್ಪ ದೂರನೇ ಇರ್ತೀನಿ, because ದೇವ್ರ ಭಕ್ತಿ ಜಾಸ್ತಿ ಆಗಿಬಿಡುತ್ತೆ ನನಗೆ. ಸೊ ಅದರಿಂದ ಅಷ್ಟಾಗಿ ಆ ಕಡೆ ಪೂಜೆ ಕಡೆ ಕಾನ್ಸಂಟ್ರೇಷನ್ ಕೊಡಲ್ಲ ನಾನು, ಎಲ್ಲಾದರೂ ಈ ಥರ ಹೊರಗಡೆ ದೇವಸ್ಥಾನಗಳಿಗೆ ಬಂದಾಗ.
ನೋಡಿ ಇವಾಗ ಅಲ್ಲಿ ಎಲ್ಲ ಹಾಸಿ, ಕಂಬಳಿ ಹಾಸಿ ಎಲ್ಲ ರೆಡಿ ಮಾಡಿರೋದಕ್ಕೆ ಇವಾಗ ಪೂಜಾರು ಬಂದು ಪೂಜೆ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಅದೇನೋ ಅವ್ರ ಪದ್ಧತಿ, ಇಲ್ಲಿ ಏನು ಪದ್ಧತಿ ಮಾಡ್ತಾರೋ ಆ ಥರ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಕಡೆ ಸ್ವಲ್ಪ ಚೇಂಜ್ ಇರುತ್ತೆ. ಇಲ್ಲಿ ಒಂದೊಂದು ದೇವ್ರದ್ದು ಒಂದೊಂದು ಪದ್ಧತಿ ಅಲ್ವಾ, ಸೊ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನೋಡಿ, ಮೂರು ಕಡೆ ಸುತ್ತಿ ಪೂಜಾರು ಪೂಜೆ ಮಾಡಿ ಹೊರಟರು. ಇವಾಗ ನೆಕ್ಸ್ಟು ಅದೇ ಇನ್ನು ಹೋಗಿ ಇವಾಗ ಬರ್ತಾರೆ ನೋಡಿ. ಮಿಕ್ಕಿದ ಪೂಜಾರ್ಗಳು ಎಲ್ಲ ಸೇರಿಬಿಟ್ಟು, ಅಂದರೆ ಎಲ್ಲ ಅಲ್ಲ, ಅದರಲ್ಲಿ ಒಂದು ಐದಾರು ಜನ ಸೇರ್ಕೊಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ, ಕೈ ಮುಗೀತಾ ಇದ್ದಾರೆ. ಇವ್ರದ್ದು ಒಂಥರ ಈ ಥರ ಪದ್ಧತಿ, ಈ ಥರ ಮುಗಿಯೋದು ಒಂದು ಪದ್ಧತಿ ಅನಿಸುತ್ತೆ ಇವ್ರ ಕಡೆ. ಬಟ್ ನಮ್ಮ ಕಡೆ ಈ ಥರ ಏನು ಇರಲಿಲ್ಲ. ಅಂದರೆ ನಮ್ಮ ಹಸ್ಬೆಂಡ್ ಕಡೆ ಎಲ್ಲ ಇಲ್ಲ. ಇಲ್ಲಿ ನಮ್ಮ ಚಿಕ್ಕಮ್ಮರವರು ಮನೆ ದೇವ್ರ ಕಡೆ ಈ ಥರ ಇದೆ. ಸೊ ನೋಡಿ, 3 ಟೈಮ್ ಹಿಂದೆ ಮುಂದೆ ಹೋಗಿ ಬಂದರು. ಇವಾಗ ಫುಲ್ಲು ನಮಸ್ಕಾರ ಮಾಡ್ತಾ ಇದ್ದಾರೆ. ಇದಾದಮೇಲೆ ನೆಕ್ಸ್ಟು ಮುಡಿ ತೆಗೆಯೋ ಶಾಸ್ತ್ರ. ನೋಡಿ ಎಷ್ಟು ಎಲ್ಲ ಬಂದಿದ್ದಾರೆ, ಎಲ್ಲ ರೆಡಿಯಾಗಿದ್ದಾರೆ. ಅವಳಂತೂ ಫುಲ್ ಹಠ. ಹಾರ ಅದು ಹೂದ ಹಾರ ಪರವಾಗಿಲ್ಲ, ಕಾಕಡ ಹೂದ್ರಲ್ಲೇ ಮಾಡಿದ್ದಾರೆ ಹಾರ. ಬೇರೆ ಅದು ಹಾರ ಆದರೆ ತುಂಬ ವೆಯ್ಟ್ ಆಗುತ್ತೆ, ಹಾಕ್ಕೊಳಲ್ಲ ಅಂತೇಳ್ಬಿಟ್ಟು ಅವಳು ಈ ಹಾರ ಮಾಡಿದ್ರು ಕೊನೆಗೂ ಹಾಕ್ಕೊಂಡಿಲ್ಲ. ಅದರಲ್ಲಿ ಬಾಜಿ ಬಾಜಿ ಅಂತ ಅವ್ರ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾರೆ ನೋಡಿ. ಅಷ್ಟು ಹಠ ಮಾಡಿ ಅವ್ರನ್ನ ಕರ್ಸ್ಕೊಂಡಿದ್ದಾಳೆ ಅವಳು ಕೂರಿಸ್ಕೊಳಕ್ಕೆ. ಅವ್ರ ಮಾಮನ ತೊಡೆ ಮೇಲೆ ಕೂತ್ಕೊಂಡ್ರೆ ಇನ್ನೂ ಕುತ್ಕೊಳಂಗೆ ಇಲ್ಲ. ಇವಾಗ ನೋಡಿ ಮುಡಿ ತೆಗಿಯೋರು ಬಂದಿದ್ದಾರೆ. ಇವಾಗ ಅವ್ರದ್ದೇನು ಪೂಜಾ ಪದ್ಧತಿಗಳಿದಾವೋ ಅವನ್ನೆಲ್ಲ ಮಾಡ್ಕೋತಾ ಇದ್ದಾರೆ. ಅವೆಲ್ಲ ಮಾಡಿ ಮುಗಿಸಿದಾದ್ಮೇಲೆ ನೆಕ್ಸ್ಟು ಅದೇ ಅವ್ರ ಮಾಮನ ಕೈಲಿ ಫಸ್ಟು ಎಲೆಯಲ್ಲಿ ಕಟ್ ಮಾಡಿಸ್ತಾರೆ. ಸೊ ಅದರಿಂದ ಇನ್ನು ಪೂಜೆ ಅವ್ರು ಮಾಡ್ಕೋತಾ ಇದ್ದಾರೆ. ನೋಡಿ ಅವಳಂತೂ ಫುಲ್ ಹಠ ಹಠ. ಇವಾಗೇನೋ ಸುಮ್ಮನೆ ಕೂತಿದ್ದಾಳೆ, ಏನೋ ಮಾಡ್ತಾ ಇದ್ದಾರೆ ಅಂತ ನೋಡ್ಬಿಟ್ಟು ನೋಡ್ಕೊಂಡು ಕುಂತಿದ್ದಾಳೆ ಸುಮ್ಮನೆ. ಬಟ್ ಅವಳು ಫಸ್ಟ್ ಅಂತೂ ಸುಮ್ಮನೆ ಆಗಿಲ್ಲ, ಈಗೇನೋ ಸೈಲೆಂಟಾಗಿ ಕೂತಿದ್ದಾಳೆ. ಅದಕ್ಕೆ ಇವಾಗ ನೆಕ್ಸ್ಟು ಅವ್ರ ಅಮ್ಮನ ಮೇಲೆ ಕೂರಿಸ್ಕೋಬೇಕಲ್ವ ಕಟ್ ಮಾಡೋದಕ್ಕೆ ಹೇರು. ಸೊ ಇವಾಗ ಅದೇ ಅವರಮ್ಮ ಬಂದು ಕೂತ್ಕೋತಾ ಇದ್ದಾರೆ. ನೋಡಿ ಹೇಳ್ತಾ ಇದ್ದಾರೆ ಫಸ್ಟು ಬಲ್ಗಲ್ಲಿಟ್ಟು ಒಳಗಡೆ ಬಾಮ್ಮ ಅಂತ. ಸೊ ಅದರಿಂದ ನಮ್ಮಕ್ಕ ಹೋಗ್ತಾ ಇದ್ದಾಳೆ ನೋಡಿ. ನೋಡಿ ಫಸ್ಟ್ ಬಲ್ಗಲ್ಲಿಟ್ಟು ಅದರೊಳಗಡೆ ಕೂತ್ಕೋಬೇಕು. ಕೂತ್ಕೊಂಡು ಮಗುನ ಎತ್ಕೊಂಡು ಕೂತ್ಕೋಬೇಕು ಇವಾಗ. ನೋಡಿ ಅವಳು ಕರೆದ್ರೆ ಹೋಗಂಗೆ ಇಲ್ಲ. ಆಮೇಲೆ ಹೆಂಗೋ ಫೈನಲಿ ಕೊನೆಗೆ ಬಂದ್ಲು. ಹಾರನೂ ಹೆಂಗೋ ಫೈನಲಿ ಹಾಕ್ಕೊಂಡ್ಲು. ಅದಕ್ಕೆಲ್ಲ ಪಾಪ ಇದೇ ಲಾಸ್ಟ್ ಅಲ್ವಾ ಹೇರು, ನೆಕ್ಸ್ಟು ಮತ್ತೆ ಬೆಳೆಯೋವರೆಗೂ ಏರಿರಲ್ಲ ಅಂತ ಎಲ್ಲ ಫೋಟೋ ತೊಗೊತಾ ಇದ್ದಾರೆ. ಫೋಟೋಕ್ಕೆ ಅವಳು ಏನು ನೋಡು ನೋಡು ಅಂತ ನೋಡೋಂಗೆ ಇಲ್ಲ, ಹಠ. ಅವರಪ್ಪ ಎಲ್ಲ ಫೋಟೋ ತೊಗೋತಾ ಇದ್ದಾರೆ.
ತೊಗೊಂಡೋದ್ಮೇಲೆ ಇವಾಗ ಪೂಜಾರಿ ಹೇಳ್ತಾ ಇದ್ದಾರೆ, ತೆಗೀರಿ ಹಾರ, ನೆಕ್ಸ್ಟು ಕೂದಲೆಲ್ಲ ಬಿಚ್ಚಿ ಅದು ಹೂವು ಎಲ್ಲ ತೆಗೀರಿ ಅಂತ. ಇವಾಗ ನೋಡಿ ಅವ್ರ ಮಾಮನ ಹತ್ರ ಎಲೆಯಲ್ಲಿ ಕಟ್ ಮಾಡಿಸ್ತಾರೆ. 3 ಟೈಮು ಎಲೆ ಅವಳ ತಲೆ ಮೇಲೆ ಇಟ್ಕೊಬಿಟ್ಟು ಕಟ್ ಮಾಡಬೇಕು. ಅದಕ್ಕೇನು ಜೋರಾಗಿ ಅಳು, ಕೊಯ್ಯೋ ಅಂತ ಅಳು ಅಳು ಅಳು. ಅಯ್ಯೋ ಪಾಪ ನನ್ನ ತಮ್ಮನಿಗಂತೂ ಏನು ಮಾಡಬೇಕು ಏನು ಬಿಡಬೇಕು ಒಂದು ಗೊತ್ತಾಗ್ತಾಯಿಲ್ಲ. ಸುಮ್ಮನೆ ಎಲ್ಲ ಕಿರಿಚ್ಕೊಂಡು ಹೇಳಿ ಹೇಳಿ ಕೊಡ್ತಾಯಿದ್ದಾರೆ. ಅವನು ಏನು ಮಾಡೋಣ ಏನು ಮಾಡೋಣ ಅಂತ ಒಟ್ಟಿಗೆ ಹೆಂಗೋ ಮಾಡಿ ಮುಗಿಸ್ದ. ಇವಾಗ ನೆಕ್ಸ್ಟು ಅವರು ಹೇರ್ ಕಟ್ ಮಾಡೋರು ಅದೇನೋ ಹೇಳ್ತಾರೆ ಅಲ್ವ, ಅವರು ಗೌಡ್ರು ಗಂಚ್ಕವರು ಎಲ್ಲ ಪರ್ಮಿಷನ್ ಕೊಟ್ರ ಹೇರ್ ಕಟ್ ಮಾಡೋಕ್ಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಥರ ಹೇಳೋ ಪದ್ಧತಿ ಒಂಥರ ಚಂದ ಅಲ್ವಾ. ಆ ಥರ ಎಲ್ಲ ಹೇಳಿದ ಮೇಲೆ ತೆಗಿತಾ ಇದ್ದಾರೆ ನೋಡಿ ಮುಡಿನ. ಅವಳು ಅದಕ್ಕೇನು ಅಳು ಅಳು. ಅದಕ್ಕೆ ಅವ್ರ ಪಕ್ಕದಲ್ಲಿ ಅವರು ಅಜ್ಜಿ ಆಗಬೇಕು ಅವರು, ಬಟ್ ಇನ್ನೂ ಏಜ್ ಇದೆ, ಬಟ್ ಸಂಬಂಧದಲ್ಲಿ ಅಜ್ಜಿ ಆಗಬೇಕಂತ ಹೊಡಿ ಅವ್ರಿಗೆ ಹೊಡಿ ಹೊಡಿ ಅಂತ ಒಂದೇಟು ಅವರಿಗೆ ಆ ಹಣ್ಣಿಗೆ ಹೊಡೆದಾಗೆ ಇವಳು ಸುಮ್ಮನೆ ಆಗೋದು. ಅವ್ರೇನಾದರೂ ಸುಮ್ಮನೆ ಆದರೆ ಮತ್ತೆ ಹೊಡಿ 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 ಅಂತ ಹೇಳೋದು. ಹಂಗೆ ಪಾಪ ಹೊಡ್ಸಿ ಹೊಡ್ಸಿ ಕೊನೆಗೆ ಮಾಡಿಸ್ಕೊಂಡ್ಲು. ಎಲ್ಲ ಮಾಡಿ ಮುಗ್ದಾದ್ಮೇಲೆ ಸ್ನಾನ ಮಾಡ್ಕೊಳಕ್ಕೆ ಕರ್ಕೊಳಕ್ಕೆ ಹೋಗಿದ್ರು ಅವ್ರನ್ನ. ಇಲ್ಲಿ ಅಕ್ಕನಿಗೆ ನಮ್ಮ ಚಿಕ್ಕಮ್ಮ ಮುಡಿ ತುಂಬ್ತಾ ಇದ್ದಾರೆ. ಫಸ್ಟು ತವ್ರ ಮನೆ ಕಡೆಯಿಂದ ಮಡ್ಲಕ್ಕಿ ಹಾಕ್ಬೇಕಂತೆ ಅಲ್ವಾ, ಸೊ ಅದರಿಂದ ಫಸ್ಟು ನಮ್ಮ ಚಿಕ್ಕಮ್ಮನೇ ಮಡ್ಲಕ್ಕಿ ಹಾಕ್ತಾಯಿದ್ದಾರೆ. ನೆಕ್ಸ್ಟು ತುಂಬ ಏಜ್ ಆಗಿರೋ ಅಜ್ಜಿ ಮುತ್ತೈದೆ ಇದ್ದಾರೆ. ನೆಕ್ಸ್ಟ್ ಅವ್ರ ಕೈಯಲ್ಲಿಂದ ಹಾಕಿಸ್ತಾ ಇದ್ದಾರೆ. ಅಂದರೆ ಇಷ್ಟು ಏಜ್ ಆದ್ರೂ ಇನ್ನೂ ಮುತ್ತೈದೆ ಆಗಿದ್ದಾರೆ ಅಲ್ವಾ, ಅವ್ರು ಎಷ್ಟು ಲಕ್ಕಿ. ಆಮೇಲೆ ಇಷ್ಟು ಏಜ್ ಆದರೂ ಇನ್ನೂ ಇದ್ದಾರೆ. ಆಮೇಲೆ ಇನ್ನೂ ಗಂಡ ಇದ್ದಾರೆ. ಒಂದು ಮುತ್ತೈದೆತನ ಸಿಗೋದೇ ಒಂಥರ ಅದೃಷ್ಟ ಅಲ್ವಾ. ಇಷ್ಟು ವರ್ಷ ಆದ್ರೂ ಮುತ್ತೈದೆಯಾಗೇ ಇದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಪಾಪ ಇದು ಸಿಗಲ್ಲ, ಪುಣ್ಯ ಮಾಡಿರಬೇಕು ಅಂತಾರಲ್ಲ ಆ ಥರ. ಅದಕ್ಕೆ ಅಜ್ಜಿ ಹಾಕ್ತಾಯಿದ್ದಾರೆ. ದೊಡ್ಡೋರಲ್ವ, ವಯಸ್ಸಾಗಿ ಇದೆ, ಮುತ್ತೈದೆ ಬೇರೆ, ಒಳ್ಳೇದಾಗಲಿ ಅಂತ ಅಜ್ಜಿ ಕೈಲಿ ಹಾಕಿಸ್ತಿದ್ದಾರೆ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಇನ್ನೇನು ಪೂಜಾರಿಗೆಲ್ಲ ಫಸ್ಟು ಊಟ ಹಾಕಿದ್ರು. ಆಮೇಲೆ ಎಲ್ಲರಿಗೂ ಊಟ ಹಾಕಿ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಈವ್ನಿಂಗ್ ಹೊರಟ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿಂದು ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ.